Hi, welcome back to my channel. ನೀವು ನೋಡ್ತಿದ್ದೀರಾ Chaya village vlog. ನಾನು ಇವಾಗ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಲಾಗ್ನ ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಬನ್ನಿ ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಒಬ್ಬರು ಹೊಲದಲ್ಲಿ ಅವರೆಕಾಯಿ ಕೊಯ್ಕೊಂಡು ಇವಾಗ ಇಲ್ಲಿ ಯಾರವರು ಚಂದು ಅಣ್ಣ ಅಂತ ಹೇಳ್ಬಿಟ್ಟು ಅವ್ರ ತೋಟಕ್ಕೆ ಅವರೆಕಾಯಿ ಕೊಯ್ಯೋದಿಕ್ಕೆ ಅಂತ, ಅಂದರೆ ಕೊಯ್ಕೊಂಡು ಹೋಗುವಂತ ಹೇಳಿದ್ರು. ಹಂಗಾಗಿ ಅವರೆಕಾಯಿ ಕೊಯ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ನಮ್ಮನೆಯವರು ಕೂಡ ನನಗೆ ಹೆಲ್ಪ್ ಮಾಡ್ತಾ ಇದ್ದಾರೆ ಕೊಯ್ಯೋದಕ್ಕೆ. ಅವರೆಕಾಯಿ ಅವರೆಕಾಯಿ ಯಾರ್ದೋ ಹೊಲ, ನಾವು ಅವರೆಕಾಯಿ ಹರಿತಾ ಇದ್ದೀವಿ. ಬನ್ನಿ ಅವರೆಕಾಯಿ ಹರಿಯೋಣ. ಇಷ್ಟು ಕೊಯ್ದಿದ್ದೀವಿ ಇವಾಗ, ಇನ್ನೂ ಸ್ವಲ್ಪ ಕೊಯ್ಕೊಂಡು ಹೋಗೋಣ. ಅವರು ಇನ್ನೂ ಒಂದು ಟೈಮ್ ಬಂದು ಕೊಯ್ಕೊಂಡು ಹೋಗ್ರಿ ಅಂತಿದ್ದಾರೆ. ನೋಡೋಣ, ಇವಿಷ್ಟು ತಿಂದಾದ್ಮೇಲೆ ಇನ್ನೊಂದು ಟೈಮ್ ಬಂದು ಯಾವಾಗಾದರೂ ಕೊಯ್ಕೊಂಡು ಹೋಗ್ಬೇಕು. ಅವರೆಕಾಯಿ ಸೀಸನ್ನಲ್ಲಿ ಅವರೆಕಾಯಿ ತಿನ್ನೋದು. ಇವಾಗ ಬೆಳಗಿನ ಜಾವ ನಾಗರ ಮಾಡಬೇಕು ಅಂತ ಹೇಳ್ಬಿಟ್ಟು, ಅಂದರೆ ಮೂರ್ನಾಲ್ಕು ಮನೆ ಅಣ್ಣ ತಮ್ಮಗಳೆಲ್ಲ ಮಾತಾಡ್ಕೊಂಡಿದ್ರು. ಹಂಗಾಗಿ ಬೆಳಗ್ಗೆನೇ ಮಾಡ್ಬ ಮುಗಿಸೋಣ, ಅದು ಸಂಜೆ ಟೈಮಲ್ಲೇ ಮಾಡಬೇಕಂತೆ, ಬಟ್ ಬೆಳಗ್ಗೆನೇ ಮಾಡಿದ್ರಾಗುತ್ತೆ ಅಂತೆಲ್ಲ ಹೇಳಿದರು ಅಂತ ಹೇಳಿ ನಾನು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ಬಿಟ್ಟು ಬಾಗಿಲೆಲ್ಲ ಸಾರಿಸ್ಬಿಟ್ಟು, ಮತ್ತು ಕೊಟ್ಟಿಗೆ ಮನೇಲಿ ನಮ್ಮ ಮನೆಯವರು ಏನೇನು ಕಸ ಬಾಚಾಕ್ತೀನಿ, ನೀನು ಅದೇನು ಮಾಡ್ಕೊ ಅಂತ ಹೇಳಿದರು. ಬಾ ನಾನು ಬಾಗಿಲೆಲ್ಲ ಸಾರಿಸ್ಕೊಂಡು, ಬಾಗಿಲು ಯಾಕೆ ಈ ಥರ ಇದೆ ಅಂತ ನೀವು ಕೇಳ್ಬೋದು, ಬಟ್ ಏನಕ್ಕೆ ಈ ಥರ ಇದೆ ಅಂದರೆ ನಾವು ದನಮನೆ ಬಾಗಿಲಲ್ಲಿ ಓಡಾಡೋದು, ಹಂಗಾಗಿ ಅದು ಕಾರಣಾಂತರಗಳಿಂದ ಅಂತ ಹೇಳ್ಬೋದು. ನನಗೆ ಜಾಸ್ತಿ ದೊಡ್ಡ ದೊಡ್ಡ ರಂಗೋಲಿಗಳೆಲ್ಲ ಏನು ಬರಲ್ಲ, ಬಟ್ ರಂಗೋಲಿ ಚಿಕ್ಕದೇ ಬಿಡ್ಸೋಕ್ಕೆ ಅಂತ ಹೋದೆ, ಬಟ್ ಅದು ತಪ್ಪಾಯಿತು. ಅದನ್ನೇ ಸರಿ ಮಾಡಿದೆ, ಆದರೂ ಬಿಡಲಿಲ್ಲ. ಹಾಗೆ ಇವತ್ತು ಕಿಚಡಿ ಮತ್ತು ಪಲ್ಯ ಸಾಂಬಾರು ಎಲ್ಲ ಮಾಡಬೇಕಾಗಿತ್ತು. ಅದನ್ನೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಬಿಟ್ಟು ರೆಡಿ ಮಾಡಿಕೊಂಡು ನೆಕ್ಸ್ಟು ರೆಡಿ ಆದೆ. ನಾನು ಕೂಡ ನನ್ನಿಬ್ಬರು ಮಕ್ಕಳಿಗೂ ಸ್ನಾನ ಮಾಡಿಸಿ ರೆಡಿಯಾಗಿ ಇವಾಗ ಇನ್ನೇನು ಹೊರಡಬೇಕು. ನಾನು ಯಾವ ಥರ ಕಾಣ್ತಾ ಇದ್ದೀನಿ ಕಮೆಂಟ್ ಮಾಡಿ. ನನಗದೇನೋ ಗೊತ್ತಿಲ್ಲ, ಸ್ವಲ್ಪ ಸೆಲ್ಫಿ ಇಷ್ಟ ನನಗೆ, ಹಂಗಾಗಿ.
ಹಂಗಲ್ಲ ಕಂಬ.
ಹಾಗೆ ನನ್ನ ಚಿಕ್ಕ ಮಗಳು ನನಗೆ ಸುಮ್ಮನೆ ಇರ್ತಾನೆ ಇರಲಿಲ್ಲ, ಅವಳನ್ನ ಕರ್ಕೊಂಡು ಹೋಗೋದಕ್ಕೆ ಸಾಕು ಸಾಕಾಗೋಯ್ತು. ಬಾ ಹೋಗೋಣಂತೆ, ಬಾ ಅಲ್ಲಿ ಹೋಗೋಣ. ಬಾಳೆಹಣ್ಣು ತಿನ್ನಲ್ಲ ಇವಳು. ಹ್ಞೂ ಹ್ಞೂ ತಡಿಯಪ್ಪ, ಮಾಡಿರು.
ಯಾರ ಹತ್ರ ಇರ್ತಾರೆ ಅವ್ರು ಬರಲ್ಲ.
ಇಲ್ಲಿ ಇಲ್ಲಿ ಚಿನ್ನ.
ಈಗ ಮಲ್ಲಿಕೊಂಡು ನಡೆಯಲ್ಲ ನೋಡಿ ನೆನಿಸ್ಕೊಂಡೆ. ಏನ್ನ ಏ ಕಪ್ಪು ಕಪ್ಪು ಮಾಡು. ಇಲ್ಲಿ ಅಲ್ಲೇ ನಿಲ್ಲಿಸ್ಕೊ.
ಏನಪ್ಪ ನೀನು ಮಾಡ್ತೀಯಾ? ನೀನು ಮಾಡ್ತೀಯ, ಮಾಡು. ಎಲ್ಲರದು ಕಾಣಬೇಕು. ಮೇಕೆ ಫುಲ್ ಸುತ್ತಲೂ ಇಡಿ. ಪಪ್ಪರ್ ತಿನ್ನು, ಪಪ್ಪರ್ನ. ಆ ಕಡೆ ಕಿಡಿ, ಆ ಕಡೆ ಬಿಡು, ಸಾಕು ಸಾಕು ಬಿಡು. ಆಫ್ ಮಾಡು, ಆಫ್ ಮಾಡು.
ನಮ್ದು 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 ಕಣಪ್ಪ. ಅಲ್ಲಿಡೋಕಪ್ಪ, ಅಲ್ಲಿಡೋ. ಊದ್ಗಡ್ಡಿ ಊದ್ಗಡ್ಡಿ ಚುಚ್ಚಬಾರ.
ತಂದಿಲ್ಲ ಏನು? ಕೊಡು, ಹೂ ಕೊಡು.
ಹಾಕ್ರಿ ಅಷ್ಟು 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 ಕಾಲು ಹೂವು ಅತ್ಲಾಗ.
ಓ ನಮ್ಮನ್ನು ಮಾಡಪ್ಪ, ವಿಡಿಯೋ ಮಾಡು. ಇಲ್ಲಿ
ಹಿಂಗೆ ಮಾಡು.
ಹಲೋ ಮಾಡು.
ಇದಕ್ಕೆ ಬಿಡ್ತೀನಿ.
ಇಲ್ಲ ಇಲ್ಲ.
ಏನಮ್ಮ? ನಾನು
ಬೆಳಿದದು.
ಹ್ಮ್.
ನಂಗೆ ಬಿಟ್ಕೊಡ್ರಿ, ನಂಗೆ ಬೇಕು.
ಕಾಲು.
ಸಿದ್ದೇಶ್ವರ.
ಇಲ್ಲ, ಈ ರಾತ್ರಿಗಿಂತ ಬೆಳಗಿನಾಗ ಫುಲ್ ಕ್ಲಿಯರ್ ಆಗಿರುತ್ತೆ. ನಮ್ಮ ಪೂಜೆ ಜಾಸ್ತಿ ಆಗುತ್ತೆ, ಅವಾಗ ಬಿಸಿ ಆಗುತ್ತೆ ಅಲ್ವೇ?
ಉಪವಾಸ ಇದ್ ಮಾಡ್ತೀವಿ.
ಬಾಯ್ ಚಿನ್ನು.
ನಾಗರ ಉಪವಾಸ.
ಹಾಗೆ ಹೊಸ್ಗೆಗೂ ಕೂಡ ಹೋಗ್ಬೇಕಂತ ಹೇಳ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಹೊಸ್ಗೆಗೆ ಹೊರಟಿದ್ವಿ ನಾವು. ನಮ್ಮನೆಯವ್ರಿಗೆ ಸಿಕ್ಕಾಪಟ್ಟೆ ಚಳಿ ಅಂತ ಹೇಳ್ಬಿಟ್ಟು ಶಾಲ್ ಹೊತ್ಕೊಂಬಂದಿದ್ರು. ಹಾಗೆ ನನಗೂ ಕೂಡ ಹೇಳಿದರು, ನೀನು ಏನಾದರೂ ಒಂದು ಏನಾದರೂ ಹಾಕ್ಕೋ, ಫುಲ್ಲು ಗಾಳೀಲಿ ಹೋಗೋದು ಅಂತೇಳಿ. ಹಾಗೆ ನಮ್ಮ ಪಾಪರ್ನೆಲ್ಲ ಬಿಟ್ಬಿಟ್ಟು ಹೊರಟ್ವಿ ನಾವು. ಅಂದರೆ ಅವ್ರು ಬಂದರೆ ಇಲ್ಲಿ ನಾಗರಕ್ಕೆ ಬೇರೆ ಬಂದಿದ್ದರು, ಅವ್ರಿಗೆ ನಿದ್ದೆ ಸರಿಯಾಗಿ ಆಗಿರಲಿಲ್ಲ ಅಂತ ಹೇಳ್ಬಿಟ್ಟು ಅವರಿಬ್ಬರನ್ನ ಮಲಗಿಸಿ, ಅವ್ರಿಗೆ ಅಂದರೆ ಕರ್ಕೊಂಬಂದರೆ ಸುಮ್ಮನೆ ಇರೋದಿಲ್ಲ, ನಮಗೂ ಊಟ ಮಾಡೋದಕ್ಕೆ ಬಿಡೋದಿಲ್ಲ ಅಂತೇಳಿ ಅವರನ್ನು ಮನೇಲೇ ಬಿಟ್ಟು ಬಂದ್ವಿ. ಇಬ್ಬರು ಮಲಗಿದ್ರು ನಾವು ಬರಬೇಕಾದ್ರೆ. ಇವಾಗ ತಾನೇ ಬಂದ್ವಿ ಹೊಸ್ಗೆ ಮನೆ ಹತ್ರ.
ಹಲೋ ಹಲೋ.
ಏ ಬರ್ರಿ.
ನಮ್ಮ ತಂಗಿ ಹಾಕೊಂಡು ಈಗ ನಮ್ಮ ಮನೆಯವರು ಜಯಪ್ಪ ಅಂತ ನೋಡಿ ಅಂತ ಕರೀತಾರೆ. ತುಂಬಾ ಜನ ಕಾಯ್ತಿರ್ತಾರೆ. Welcome back to my channel. ನೀವು ನೋಡ್ತಿದ್ದೀರಾ Chaya village volg. ನೋಡಿ, ನಾವು ನಾಗರ ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ಒಂದು ಹಾಗೆ ಇವಾಗ ನಾಗರ ಯಾರೆಲ್ಲ ವಿಡಿಯೋಸ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ, ಮತ್ತೆ ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ.
ಹ್ಞೂ ಸುಲಿತೀನಿ ಒಮ್ಮೆ. ನಾವು ಇವಾಗ ಅವರೆಕಾಯಿ ಸುಲಿತಾ ಇದ್ದೀವಿ. ನಿನ್ನೆ ಸ್ವಲ್ಪ ಸುಲಿದಿದ್ವಿ, ಇವತ್ತು ಸ್ವಲ್ಪ ಸುಲಿತಾ ಇದ್ದೀವಿ. ಇವತ್ತು ನನ್ನ ಮಗಳು ಒಬ್ಬಳ ಬಂದಿದ್ದಾಳೆ. ನಮ್ಮ ಮನೆಯವರು ಅಲ್ಲಿ ಲೆಕ್ಕ ಏನೋ ಬರಿತಾ ಇದ್ದರು. ಬೆಳಗ್ಗಿಂದ ಫುಲ್ ಸುಸ್ತಿವತ್ತು. ಇಚ್ಕವರೆ ಬೇಳೆ ಮಾಡೋಣ ಅಂತ ಹೇಳ್ಬಿಟ್ಟು ಅವರೆಕಾಯಿನ ಸುಲಿತಾ ಇದ್ದೀವಿ. ಓಕೆ, ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. Okay, bye bye, thank you all.